ಪೂರ್ವಾಶ್ರಮದಲ್ಲಿ ರಾಘವೇಂದ್ರ ಸ್ವಾಮಿಗಳ ಹೆಸರು ವೆಂಕಟನಾಥ ಅಂತ. ಯಾರದೋ ಮನೆಯಲ್ಲಿ ಹೋದಾಗ ಗಂಧವನ್ನ ತೆಗಿಲಿಕ್ಕೆ ಇವರಿಗೆ ಹೇಳಿದ್ರು. ಗಂಧವನ್ನ ತೆಗೆದು ಎಲ್ಲರಿಗೂ ಕೊಟ್ಟಿದ್ದಾರೆ. ಗಂಧ ಮೈಗೆ ಹಚ್ಚಿಕೊಂಡಾಗ ಉರಿ ಉರಿ ಅಂತ ಎಲ್ಲ ಬೊಬ್ಬೆ ಇಟ್ರಂತೆ. ಯದ್ಯಪಿ ಗಂಧಲೇಪನ ಮಾಡಿಕೊಳ್ಳೋದೇ ತಂಪಾಗಲಿ ಅಂತ ರಾಯರನ್ನ ಕೇಳಿದರು, ನೀವು ಕೇಸರಿ ಹಾಕಿದ್ರೋ ಅಥವಾ ಮೆಣಸಿನ ಪುಡಿ ಹಾಕಿದ್ರೋ ಅದಕ್ಕೆ? ಇಲ್ಲ ಇಲ್ಲ, ಕೇಸರಿಯನ್ನೇ ಹಾಕಿದ್ದಾನೆ, ಮತ್ತ್ಯಾಕೆಲ್ಲ ಉರಿ ಅಂತ್ಯಾರೆ? ಓ, ರಾಯರಿಗೆ ಹೊಳೀತು. ಗಂಧದ ಪಾತ್ರೆಯನ್ನ ತೆಗೆದುಕೊಂಡು ಬರ್ಲಿಕ್ಕೆ ಹೇಳಿ ಅದರ ಮೇಲೆ ಕೈ ಇಟ್ಟು ಒಂದು ಐದು ನಿಮಿಷ ಆದ್ಮೇಲೆ ಹೋಗಿ ಅಂದ್ರು. ಎಲ್ಲರಿಗೂ ತಂಪಿನ ಅನುಭವ ಅಂತು, ಹಚ್ಚಿಕೊಂಡೋರಿಗೆ ಹಚ್ಚಿಕೊಳ್ಳೋರಿಗೆ. ಆಗ ಎಲ್ಲ ಕೇಳಿದ್ರಂತೆ, ಏನದು, ಏನ್ ಮಾಡಿದ್ರಿ, ಮ್ಯಾಜಿಕ್ ಮಾಡಿದ್ರ? ಇಲ್ಲ, ನಾನು ಗಂಧವನ್ನ ತೆಗೆಯುವ ಸಂದರ್ಭದಲ್ಲಿ ಅಗ್ನಿ ಸೂಕ್ತವನ್ನ ಹೇಳದೆ, ಆ ಅಗ್ನಿಯ ಎಫೆಕ್ಟು ಆ ಪದಾರ್ಥದಲ್ಲಿ ಬಂದಿತ್ತು. ಈಗ ಏನ್ ಮಾಡಿದ್ರಿ, ವರುಣ ಸೂಕ್ತವನ್ನ ಹೇಳಿದ್ದಕ್ಕೆ ಅವರಿಗೆ ತಂಪಿನ ಅನುಭವ ಬರ್ತಾ ಇದೆ. ಅಂದ್ರೆ ಇವರು ಉಚ್ಚಾರಣೆ ಮಾಡಿದ ವೇದ ಪ್ರತಿಪಾದ್ಯವಾದ ಆ ರೂಪಗಳ ಅನುಭವ ಪದಾರ್ಥದಲ್ಲಿ ಬಂದು ಅದನ್ನ ಹಚ್ಚಿಕೊಂಡವರಿಗೆ ಅದರ ಅನುಭವ ಬರಬೇಕಾದ್ರೆ ಇನ್ನೆಷ್ಟು ಅವರ ವಾಕ್ಸಿದ್ಧಿ ಇರಬೇಡ, ಅವರ ಕಂಠದಲ್ಲಿ ಎಷ್ಟು ವೇದಗಳು ಇರಬೇಡ, ಅದನ್ನ ನಾವಿಲ್ಲಿ ಇಟ್ಕೋಬಹುದು.